ಹಾರೂಗೇರಿ ಪಟ್ಟಣದಲ್ಲಿ ನೂತನ ನಂದಿನಿ ಪಾರ್ಲರ್ ಉದ್ಘಾಟನೆ ಅತಿ ಅದ್ದೂರಿಯಾಗಿ ಜರುಗಿತ್ತು. ಹಾರೂಗೇರಿ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಹೊಸದಾಗಿ ಪ್ರಾರಂಭಿಸಿರುವ ನಂದಿನಿ ಪಾರ್ಲರ್ ಇದನ್ನು ಪರಮಾನಂದವಾಡಿ ಗುರುದೇವ ಬ್ರಹ್ಮಾನಂದ ಆಶ್ರಮ ಪರಮ ಪೂಜ್ಯ ಶ್ರೀ ಸದ್ಗುರು ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು ಇವರ ಅಮೃತ ಹಸ್ತದಿಂದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಾರುಗೇರಿ ಪುರಸಭೆ ಅಧ್ಯಕ್ಷರಾದ ವಸಂತ ಲಾಳಿ, ಬಸನಗೌಡ ಆಸಂಗಿ, ಭೀಮನ್ ಬದ್ನಿಕಾಯಿ, ಬಾಬು ಪರಮಗೌಡರ್, ಬಾಬು ಹಳ್ಳೂರ್, ಅಶೋಕ್ ಅರಕೇರಿ, ಮುಗಳಾ ಶಿಕ್ಷಕರು ಅಜಿತ್ ಹಿಪ್ಪರ್ಗಿ, ದೇವಗೌಡ ಉಮ್ರಾಣಿ, ಶ್ರೀಧರ್ ಕುರಾಣಿ, ಸಂಜು ಹಿಪ್ಪರ್ಗಿ, ರವೀಂದ್ರ ಚಿಂಚ್ಲಿ ಹಾಗೂ ಪಟ್ಟಣದ ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮ ನಿರೂಪಣೆಯನ್ನು ಬಿಎಲ್ ಗಂಟೆ ಅವರು ನಿರ್ವಹಿಸಿದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಮ್ಯಾಗ್ನೇಟ ನಮ್ಮ ಐಸ್ ಕ್ರೀಮ್ ಅಂತ ಬರ್ದಾರ ಸರ್. ನೀವು ಕಾಂತಾರ ಐಸ್ ಕ್ರೀಮ್ ಪಾರ್ಲರ್ ಇದು ಇಲ್ಲಿ ಕೂಡ ಅವ್ರದ ಸರ್. ಇದು ಈ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಕರ್ತ ಮಿತ್ರರು ಕೂಡ ಆಗಮಿಸಿದ್ದೀರಿ ಸರ್. ಅವರಿಗೂ ಕೂಡ ಮತ್ತೊಮ್ಮೆ ಗೌರವಪೂರ್ವಕವಾದಂತಹ ಅಭಿನಂದನೆ ಸಲ್ಲಿಸಿ ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯ ಆಯಿತು.
ಹರತರ ಪಾರ್ವತಿಗೆ, ಹರತರ ಪಾರ್ವತಿಗೆ ಜಯ ಜಯ. ಓಂ ಹಿರಣ್ಯಪಾತ್ರಂ ಪೂರ್ಣಂ ದದಾತಿ ಮದವ್ಯ ಸಾನಿದೇಕದಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನಾಯುಸ್ತೇಜೋದಧಾತಿ ಸಾಮ್ರಾಜ್ಯಂ ಭೋಜ್ಯಂ ಸಾರಾಜ್ಯಂ ವೈರಾಜ್ಯಂ ಪರಮೇಷ್ಟಂ ರಾಜ ಮಹಾರಾಜ ಮಹಾಧಿಪತ್ಯಂ ಶಿವೋ ನಾಮರೂಪಾಭ್ಯಾಂ ಯಾದೇವಿ ಸರ್ವಮಂಗಳಾದಯೋ ಸುಂದರನಾಮ ಜಯಮಂಗಲಂ. ಓಂ ತಚ್ಚಯೋರಾವೃಣೀಮಹೇ ಗಾತುರಜ್ಞ ಗಾತುರಜ್ಞ ದೇವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ವಾನುಷೇಭ್ಯಃ ಭೂತಂ.
ಹಾರುಗೇರಿಯ ನೂತನ ಬಸ್ ಸ್ಟ್ಯಾಂಡ್ ಹತ್ತಿರ ಈ ದಿನ ವಿಶೇಷವಾಗಿ ನಂದಿನಿ ಪಾರ್ಲರ್ ಉದ್ಘಾಟನೆಯಾಗಿದೆ. ನಂದಿನಿ ಪಾರ್ಲರ್ ಉದ್ಘಾಟನೆಯನ್ನು ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು ಕೂಡ ಭಾಗವಹಿಸಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಭಾಗವಹಿಸಲಿಕ್ಕೆ ಆಗಲಿಲ್ಲ. ಈ ಒಂದು ನಂದಿನಿ ಪಾರ್ಲರ್ನ ಉದ್ಘಾಟನೆಯನ್ನು ಮಾಡಿದ್ದು ಬಹಳ ಸಂತೋಷ ಆಗಿದೆ. ಇವತ್ತು ಸಮಾಜದಲ್ಲಿ ನಂದಿನಿ ಪ್ರೊಡಕ್ಟ್ಸು ಎಲ್ಲ ಕಡೆಗೂ ಕೂಡ ಪ್ರಚುರ ಆಗಬೇಕು. ನಂದಿನಿ ಅಂತಂದರೆ ಬರೀ ಹಾಲಂತ ಅಷ್ಟೇ ಅಲ್ಲ, ಎಲ್ಲ ರೀತಿಯಾಗಿರುವಂಥ ಹಾಲು, ಮೊಸರು, ತುಪ್ಪ, ಬೆಣ್ಣೆ ಜೊತೆಗೆ ಸಿಹಿ ಪದಾರ್ಥಗಳು ಎಲ್ಲವೂ ಕೂಡ ಆರೋಗ್ಯಕ್ಕೆ ಸಹಕಾರಿಯಾಗಿದ್ದಾವೆ. ಜೊತೆಗೆ ಇನ್ನೂ ನಾವು ತಿಳ್ಕೊಳ್ಬೇಕು ಅಂತಂದರೆ ಎಲ್ಲರೂ ಕೂಡ ಹಾಲಿನ ಉತ್ಪನ್ನಗಳನ್ನು ನಾವು ಬಳಸಬೇಕು.
ನಾವೆಲ್ಲರೂ ಆರೋಗ್ಯವಾಗಿರಬೇಕು. ಆರೋಗ್ಯ ದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಮನೆಗಳಲ್ಲಿ ನಾವೆಲ್ಲ ಹೈನುಗಾರಿಕೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕಾಗಿದೆ. ರೈತರಾದವರು ಕೇವಲ ವಾಣಿಜ್ಯ ಬೆಳೆಗೆ ಮಾತ್ರ ಸೀಮಿತ ಆಗಲಾರ್ದನೆ ಪ್ರತಿಯೊಬ್ಬ ರೈತರ ಮನೆಯಲ್ಲಿ ಗೋವುಗಳ ಸಾಕಾಣಿಕೆಯನ್ನು ಮಾಡಬೇಕು. ಅದರ ಜೊತೆಗೆ ಹಾಲು ಹೈನುಗಾರಿಕೆಯನ್ನು ನಮ್ಮ ದಿನನಿತ್ಯದ ಆ, ಜೀವನದಲ್ಲಿ ನಾವು ಬಳಕೆಯನ್ನು ಮಾಡಬೇಕು. ಇವತ್ತು ಬಹಳಷ್ಟು ಕಡೆಗೆ ನಾವು ನೋಡ್ತಾ ಇದ್ದೇವೆ, ಬಾರು ರೆಸ್ಟೋರೆಂಟ್ಗಳು ಉದ್ಘಾಟನೆ ಬಹಳ ಆಗ್ತಿರ್ತವೆ. ಆದರೆ ಇವತ್ತು ನಂದಿನಿ ಪಾರ್ಲರ್ ಹಾಲಿನ ಉತ್ಪನ್ನಗಳ ಮಾರಾಟ ಇವತ್ತು ನಮ್ಮ ಸಮಾಜಕ್ಕೆ ಬಹಳ ಅವಶ್ಯಕತೆ ಇದೆ. ಹೆಚ್ಚಿನ ಜನರು ಇದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು. ಈ ನಂದಿನಿ ಉತ್ಪನ್ನಗಳನ್ನು ನಾವು ಬಳಕೆ ಮಾಡುವುದರ ಮೂಲಕವಾಗಿ ನಮ್ಮ ರೈತರಿಗೆ ಮತ್ತು ಉದ್ದಿಮೆದಾರರಿಗೆ ಸಹಾಯ ಸಹಕಾರವನ್ನು ನೀಡುವುದರ ಮೂಲಕವಾಗಿ ನಮ್ಮ ಸಮಾಜವನ್ನು ಕೇವಲ ಆರೋಗ್ಯ ಅಷ್ಟೇ ಅಲ್ಲ, ಒಂದು ಹಣಕಾಸಿನ ದೃಷ್ಟಿಯಿಂದಲೂ ಕೂಡ ಎಲ್ಲರಿಗೂ ಬೆಳವಣಿಗೆಯಾಗಲಿಕ್ಕೆ ಸಾಧ್ಯವಾಗ್ತಾ ಇದೆ. ಹಾಗಾಗಿ ಈ ಒಂದು ನಂದಿನಿ ಪಾರ್ಲರನ್ನು ಸಂಸ್ಥಾಪನೆ ಮಾಡಿರ್ತಕ್ಕಂಥ ನಮ್ಮ ದೇವೇಗೌಡ ಉಮ್ರಾಣಿ ಅವರು ಇರ್ಬೋದು, ಹಾಗೆ ಅಜಿತ್ ಅವರು ಇರ್ಬೋದು, ಶ್ರೀಧರ್ ಅವರು ಇರ್ಬೋದು, ಬಹಳಷ್ಟು ಜನ ಎಲ್ಲ ಯುವ ಮಿತ್ರರು ಕೂಡಿಕೊಂಡು ಈ ಒಂದು ನಂದಿನಿ ಪಾರ್ಲರನ್ನು ಉದ್ಘಾಟನೆ ಮಾಡಿದ್ದಾರೆ, ಮುನ್ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಒಂದು ಹೃದಯಪೂರ್ವಕ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಇದು ಹಂತ ಹಂತವಾಗಿ ಇನ್ನೂ ಹೆಚ್ಚಿನ ಒಂದು ಏನು ಶಕ್ತಿಯನ್ನು ಪಡೆದುಕೊಂಡು ಹಾರುಗೇರಿಯ ಎಲ್ಲರಿಗೂ ಇದರ ಒಂದು ಸದುಪಯೋಗ ಆಗಬೇಕು ಅನ್ನುವಂತಹ ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಇನ್ನು ನಮ್ಮ ಸಮಾಜ ಆರೋಗ್ಯವಾಗಿರಲಿಕ್ಕೆ ಏನೇನು ಉತ್ಪನ್ನಗಳ ಅವಶ್ಯಕತೆ ಇದೆ ಅದರ ಬಗ್ಗೆ ಆ, ನಮ್ಮ ಎಲ್ಲ ಈ ಒಂದು ಮಾಲೀಕರು ಕೂಡಿಕೊಂಡು, ಎಲ್ಲ ಯುವಕರು ಕೂಡಿಕೊಂಡು ಇನ್ನೂ ಹೆಚ್ಚಿನ ಗುಣಮಟ್ಟದ ಒಂದು ಉತ್ಪನ್ನಗಳನ್ನು ನಮ್ಮ ಸಮಾಜದ ಯುವಕರಿಗೆ ಆ, ಮತ್ತು ಹಿರಿಯರಿಗೆ, ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿ ಈ ಮೂಲಕವಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಜೊತೆಗೆ ನಂದಿನಿ ಅಂತಂದರೆ ಇಡೀ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ನಮ್ಮ ರಾಷ್ಟ್ರ.